ನಮ್ಮ ಮೇಲೆ ಅವರೂ ಭಾಳ ಕಾನೂನು ರೀತಿಯಾಗಿ ಭಾಳ ಗೌರವಯುತವಾಗಿ ನಮಗೆ ಕೆಲವು ಪ್ರಶ್ನೆಗಳನ್ನು ಇಟ್ಟಿದ್ರು.
ಏ ಸುಮ್ಮನೆ. ಹಾಂ.
ಸೊ ಎಲ್ಲ ಸಮರ್ಪಕವಾಗಿ ಪ್ರಶ್ನೆಗಳನ್ನು ನಮಗೆ ಅವ್ರನ್ನ ಅವ್ರಿಗೆ ನಾವು ಉತ್ತರಿಸಿ ಭಾಳ ಭಾಳ ಅವರು ಸಮಾಧಾನದಿಂದ ಸದೇಕಚಿತ್ತದಿಂದ ನಮ್ಮೆಲ್ಲ ಪ್ರಶ್ನೆಗಳಿಗೆ ಅವರು ಅವರೆಲ್ಲ ಪ್ರಶ್ನೆಗಳಿಗೆ ನಾನು ಒಳ್ಳೆ ರೀತಿ ಉತ್ತರ ಕೊಟ್ಟಿರೋದ್ರಿಂದ ಅವ್ರಿಗೂ ಸಮಾಧಾನ ಆಗಿ ಏನೇನು ಎಲ್ಲ ಸ್ವಲ್ಪ ರೆಕಾರ್ಡ್ಸ್ ಎಲ್ಲ ಚೆಕ್ ಮಾಡೋವಿದ್ವು, ಮನೇಲಿ ಏನೇನು ದಾಖಲಾತಿಗಳಿದ್ವು ಅವನ್ನೆಲ್ಲ ಚೆಕ್ ಮಾಡಿಕೊಂಡು ಎಲ್ಲ ಅದನ್ನೆಲ್ಲ ರೆಕಾರ್ಡ್ ಮಾಡ್ಕೊಳ್ಳೋಕೆ ಟೈಮ್ ಆಯ್ತು ಬಿಟ್ಟರೆ ಯಾವುದೇ ರೀತಿ ನಮಗೆ ಯಾವುದೇ ರೀತಿ ತೊಂದರೆ ಕೊಡೋದಾಗಲಿ ಮತ್ತು ಇದು ಮಾಡೋದಾಗಲಿ ಮಾಡಲಿಲ್ಲ. ನಾವು ಒಳ್ಳೆ ರೀತಿ ಸಹಕಾರ ಕೊಟ್ಟಿದ್ದಕ್ಕೆ ಅವರೂ ತುಂಬ ಸಮಾಧಾನದಿಂದ ಎಲ್ಲ ತೊಗೊಂಡು ರೆಕಾರ್ಡ್ ಮಾಡಿಕೊಂಡು ಹೋಗಿದ್ದಾರೆ. ಮತ್ತು ನಾವು ಸ್ವಲ್ಪ ರೆಕಾರ್ಡ್ಸು ಸಬ್ಮಿಟ್ ಮಾಡೋದಿರ್ತದೆ, ನಮ್ಮ ಹತ್ರ ಏನೇನು ಈಗ ದಾಖಲಾತಿಗಳಿದ್ದಾವೆ ಏನಿಲ್ಲ ಅಂತ ಹೇಳ್ಬಿಟ್ಟು. ಸೊ ನಮ್ಮ ಹತ್ರ ಯಾವುದೇ ರೀತಿ ಯಾವುದೇ ಎಲೆಕ್ಷನ್ ಸಂಬಂಧಪಟ್ಟದ್ದಾಗಿರ್ಬೋದು, ಬೇರೆ ಯಾವುದಕ್ಕಾಗಲಿ ಯಾವುದೇ ರೀತಿ ದಾಖಲಾತಿಗಳು ನಮ್ಮ ಹತ್ರ ಯಾವುದೂ ಇಲ್ಲ, ನಮ್ಗೆ ಅವ್ರಿಗೂ ಸಿಕ್ಕಿಲ್ಲ. ಯಾವುದೋ ಒಂದು ಬೇರೆ ಕಡೆಯಿಂದ ಯಾರಿಗೋ ಒಬ್ರದ್ದು ಒಂದು ಯಾವುದೋ ಒಂದು ಇದ್ರದ್ದು ಎಂ ಪಿ ಎಲೆಕ್ಷನ್ ಸಂಬಂಧ ಯಾವುದೋ ಅವ್ರಿಗೆ ಸಿಕ್ಕಿರೋಂಥ ಮಾಹಿತಿ ಸಂಬಂಧ. ಸೊ ಈಗ ನೀವು ಕೂಡ ಇಲ್ಲಿ ಶಾಸಕರಿದ್ದೀರಿ, ನಿಮ್ದೇನು ರೋಲ್ ಇದೆ ಅನ್ನೋದನ್ನ ನಮಗೆ ಪ್ರಶ್ನೆ ಮಾಡಿದ್ರು. ಸೊ ನಾವು as a M L A, as A ಶಾಸಕನಾಗಿ ಒಂದು ಪಕ್ಷದ ಕಾರ್ಯಕರ್ತನಾಗಿ ನಾನಿಲ್ಲಿ ಎಂ ಪಿ ಎಲೆಕ್ಷನ್ ನಾವು ಮಾಡಿದ್ದೆ ನಮ್ಮ ಕ್ಷೇತ್ರದಲ್ಲಿ. ಅದು ಬಿಟ್ಟರೆ ನಾವು ಬೇರೆ ಯಾವುದೇ ರೀತಿ ನಾವು ಇನ್ವಾಲ್ವ್ ಆಗಿಲ್ಲ, ನಮಗೆ ಗೊತ್ತಿಲ್ಲ, ನಮ್ಮದೇನು ಪಾತ್ರ ಇಲ್ಲ ಅಂತೇಳಿ ತುಂಬ ಸ್ಪಷ್ಟಪಡಿಸಿ ನಮ್ಮ ನಿಲುವನ್ನು ಸ್ಪಷ್ಟಪಡಿಸಿದ್ದೀವಿ. ಸೊ ಅದನ್ನು ಅವ್ರು ಹೇಳಿಕೆ ದಾಖಲಾತಿ ಮಾಡ್ಕೊಂಡು ಹೋಗಿದ್ದಾರೆ. ಸೊ ಮತ್ತೆ ಯಾವುದೇ ರೀತಿ ನಮಗೆ ಮತ್ತೆ ನಿಮಗೆ ಬರಬೇಕು, ಕ್ವಶನ್ ಮಾಡಬೇಕು, ಮತ್ತು ಇದು ಮಾಡಬೇಕಂತ ನಮ್ಗೆ ಯಾವುದೇ ರೀತಿ ಇದು ಮಾಡಿಲ್ಲ. ಕೆಲವು ದಾಖಲಾತಿಗಳು ಅವ್ರಿಗೆ ಕೊಡಬೇಕಾಗಿದೆ. ನಾವು ಈಗೇನಿಲ್ಲಿ ಇಟ್ಕೊಂಡಿದ್ದೀವಿ, ನಾವು ಇವತ್ತೇನು ನೋಡ್ಕೊಂಡೋಗಿದ್ದಾರೆ ಅದು ಒಂದು ಕಾಪಿ ನಮ್ಗೆ ತಲುಪಿಸಿ ಅಂತ ಹೇಳಿದ್ದಾರೆ. ಅದು ಬಿಟ್ಟರೆ ಬೇರೆ ಯಾವುದೇ ರೀತಿ ನಮ್ಮ ಮೇಲೆ ಒತ್ತಡ ಹಾಕೋದಾಗಲಿ, ನಮ್ಮ ಮೇಲೆ ಏನಾದರೂ ಫೋರ್ಸ್ಫುಲ್ಲಿ ಯಾರಾದರೂ ಹೆಸರು ಹೇಳಿ, ಇಲ್ಲ ಏನಾದರೂ ಇಂಥದ್ದೇ ಪ್ರಕರಣದಲ್ಲಿ ನೀವು ಇದ್ದೀರಿ ಅಂತೇಳಿ ಯಾವುದೇ ರೀತಿ ಇಲ್ಲ. ಇದು ಎಂ ಪಿ ಎಲೆಕ್ಷನ್ ಸಂಬಂಧಪಟ್ಟಂಗೆ ಏನಾದರೂ ನಿಮ್ಮದೇನಾದರೂ ಪಾತ್ರ ಇದೆ ಅನ್ನೋದ್ರ ಬಗ್ಗೆ ಅವ್ರಿಗೆ ಇರೋ ಸಂಶಯ ಇವತ್ತು ಕ್ಲಿಯರ್ ಮಾಡ್ಕೊಂಡು ಹೋಗಿದ್ದಾರೆ. ಅಷ್ಟು ಬಿಟ್ಟರೆ ಬೇರೆ ಯಾವುದೇ ರೀತಿ ಇದಿಲ್ಲ. ಅವೆಲ್ಲ ಸುಸೂತ್ರವಾಗಿ ಒಂದೊಂದನ್ನು ನೋಡಬೇಕಾಗ್ತದೆ. ಅದಕ್ಕೋಸ್ಕರ ಸ್ವಲ್ಪ ಸಮಯ ಆಯ್ತು ಬಿಟ್ಟರೆ ಯಾವುದೇ ರೀತಿ ತೊಂದರೆ.